ಕರೆ ಕೊಟ್ಟಿದ್ದಾರೆ. ಅದಕ್ಕೆ ಬೆಂಬಲಾರ್ಥವಾಗಿ ಇವತ್ತು ನಾವು MMDC ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿದ್ದೇವೆ. ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮೆಲ್ಲರ ಹಿರಿಯ ನಾಯಕರಾದ ಹಾಗೂ ಸೀನಿಯರ್ ಅಡ್ವೊಕೇಟ್ ಆದಂತಹ LL Ustad ಸಾಹೇಬರಿದ್ದಾರೆ. ಅದೇ ತೆರನಾಗಿ ಹಾಶಿಂ ಪೀರ್ ದರ್ಗಾದ ಪೀಠಾಧಿಪತಿಗಳ ಬಂಧು ಜೈನುಲ್ ಆಬಿದೀನ್ ಸಾಹೇಬರಿದ್ದಾರೆ. ಅದೇ ತೆರನಾಗಿ ಹಿರಿಯ ಮುಖಂಡರಾದ BH Mahabri ಸಾಹೇಬರಿದ್ದಾರೆ. ಅದೇ ತೆರನಾಗಿ ನಮ್ಮ ಹಿರಿಯ ಅಡ್ವೊಕೇಟ್ರಾದ ನಮ್ಮ ತಾಂಬೋಳಿ ವಕೀಲ್ ಸಾಹೇಬರಿದ್ದಾರೆ. ಅದೇ ತೆರನಾಗಿ ನಮ್ಮ ಇನ್ನೊಬ್ಬ ವಕೀಲರಾದ ಮೊಹಮ್ಮದ್ ಪಟೇಲ್ ಬಗಲಿ ಅವರಿದ್ದಾರೆ, AM Tamboli ವಕೀಲರು.
ಬಗಲಿ.
ಅದೇ ತೆರನಾಗಿ ನಮ್ಮ ಹಾಫೀಸ್ ಸಿದ್ದಿಕಿ ಅವರಿದ್ದಾರೆ.
ಇವತ್ತಿನ ಈ ಶುಭ ದಿನದಂದು ಬಿಜಾಪುರ ಶಹರದಲ್ಲಿ MMDC ವತಿಯಿಂದ ಪತ್ರಿಕಾಗೋಷ್ಠಿ ಅಂಗವಾಗಿ ಈ ವೇದಿಕೆ ಮೇಲೆ ಕುಳಿತಂಥ ಯಾವತ್ತೂ ನನ್ನ ಅಣ್ಣ ತಮ್ಮಂದಿರೇ ಮತ್ತು ಹಲವಾರು ಸಂಘ ಸಂಸ್ಥೆಯ ಹಿರಿಯರೇ ಮತ್ತು ಎದುರಿಗೆ ಕುಳಿತಂಥ ಯಾವತ್ತೂ ಸೋಷಿಯಲ್ ಮೀಡಿಯಾ ಮತ್ತು ಫೇಸ್ಬುಕ್ನ ನನ್ನ ಆತ್ಮೀಯ ಬಂಧುಗಳಿಗೆ ಪ್ರಪ್ರಥಮವಾಗಿ ನಿಮ್ಮೆಲ್ಲರಿಗೆ ನಾನು ನಮಸ್ಕರಿಸುತ್ತೇನೆ. ಈ ದಿಶೆಯಲ್ಲಿ ಇವತ್ತು ಹೇಳುವುದೇನೆಂದರೆ, ಇದೇ ದಿನಾಂಕ ಗುರುವಾರ 16/10/25ರಂದು ಬಿಜಾಪುರ ಬಂದ್ ಹಾಗೂ ಬೃಹತ್ ಪ್ರತಿಭಟನಾ ಮೆರವಣಿಗೆ MMDC ಮತ್ತು ಹಲವಾರು ಸಂಘ ಸಂಸ್ಥೆ SC ST backward community ಎಲ್ಲರೂ ಸೇರಿಕೊಂಡು ಬಂದ್ ಮಾಡಲಿಕ್ಕೆ ಕಾರಣ ಏನಪ್ಪ ಅಂದ್ರೆ, ಇದೇ ತಿಂಗಳ 6ನೇ ತಾರೀಕಿಗೆ ಸುಪ್ರೀಂ ಕೋರ್ಟಿನ ಚೀಫ್ ನ್ಯಾಯಾಧೀಶರಾದಂಥ ಗವಾಯಿ ಸಾಹೇಬ್ರ ಮೇಲೆ ಒಬ್ಬರು ಸೀನಿಯರ್ ವಕೀಲರು ಶರ್ಮಾ ಅಂಥೇಳಿ ಚಪ್ಪಲವನ್ನು ಎಸೆದಿದ್ದಾರೆ. ಆ ದಿಶೆಯಲ್ಲಿ ನಾವು ಈ ಬಂದನ್ನು ಆಚರಣೆ ಮಾಡಲಿಕ್ಕೆ ಹೊಂಟಿದ್ದೇವೆ.
ಏನಾಗಿದೆ?
16 तारीख के दिन बरोज़ जुमेरात को बीजापुर शहर में जो Chief Justice of India, Supreme Court के जो चीफ जस्टिस हैं, बीजापुर के तमाम लोगों से मैं ये अपील करता हूं कि 16 तारीख को जो बंद रखा गया है उसके लिए हम MMDC की तरफ से और तमाम आवाम की तरफ से ये अपील करते हैं कि उस दिन तमाम दुकानें, मार्केटें, अभी LL उस्ताद साहब ने कहा कि APMC market का कपड़ा बाज़ार, किराना मार्केट, बागवान मार्केट नहीं, मतलब वही हो गया, सब जितने भी चीज़ें हैं वो सब बंद रहेंगे।
बागवान मार्केट भी ना हो।
और हम लोग जो है इस बंद का हमारी जानिब से हमारा पूरा इसको सपोर्ट रहेगा। इंशाअल्लाह ताला हम लोग इस बंद को कामयाब करके बीजापुर में एक ऊपर तक मैसेज जाने के लिए एक ताकत का मुजाहरा करेंगे।
मिसाल बने मिसाल।
16ನೇ ತಾರೀಕಿಗೆ ಏನು ಬಂದ್ ಕರೆ ಕೊಟ್ಟಾರ ದಲಿತ ಸಮಾಜದ ಎಲ್ಲ ಸಂಘಟನೆಗಳು, ಅದಕ್ಕೆ ನಮ್ಮ MMDC ಕಡೆಯಿಂದ ನಮ್ಮದು ಸಂಪೂರ್ಣ ಬೆಂಬಲ ಇರ್ತದೆ. ಅದೇ ರೀತಿ ಬಿಜಾಪುರ ನಗರದ ಎಲ್ಲ ಸಮಾಜದ ನಾಯಕರು, ಸಮಾಜದ ಮುಖಂಡರು ಎಲ್ಲರೂ ಕೂಡಿ ಈ ಒಂದು ಭಾಗದಲ್ಲಿ ತಾವು ಸಂಪೂರ್ಣ ಬೆಂಬಲ ನೀಡಬೇಕಂಥೇಳಿ ಕಳಕಳಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತೀವಿ. ಅದೇ ರೀತಿ ಪತ್ರಿಕಾ ಮಾಧ್ಯಮ ಮತ್ತು ಇಲೆಕ್ಟ್ರಾನಿಕ್ ಮೀಡಿಯಾದವರು ಕೂಡ ಈ ಒಂದು ದಿಶೆಯಲ್ಲಿ ಈ ಆಗಿದ್ದು ಘಟನೆ ಭಾಳ ಏನಂತಾರೆ ಅದಕ್ಕೆ ಭಾಳ ನಾಚಿಕೆಗೇಡಿ ಸಂಗತಿ ಅದ. ದಯವಿಟ್ಟು ತಾವು ಕೂಡ ಇದಕ್ಕೆ ಬೆಂಬಲಾರ್ಥವಾಗಿ ನಿಲ್ಬೇಕಂಥೇಳಿ ಕಳಕಳಿ ಮನವಿ ಮಾಡ್ತೀನಿ.
Very important bodies to administer the state. ಹೀಗಾಗಿ ಈಗ ನೋಡ್ತೀವಿ, Chief Justice of India qualification comparing to the Prime Minister of India and the governor, this government, all chief ministers and governors is to be looked into by all the persons of the country and has to take appropriate steps in this regard for the proper educated people in these bodies, in this one administration and this legislature. So we all cooperate, we all on the this one taking Morcha ಏನು ತೆಗ್ದಾರ, ಇದಕ್ಕೆಲ್ಲ ನಾವು ಏನೈತಿ ಬದ್ಧಿದ್ದೀವಿ, ತಮ್ಗಳ ಸಹಕಾರ ಮಾಡಿದ್ವಿ.
11, 11:30 बजे और नहीं जरा रात कर।
ಪತ್ರಿಕಾಗೋಷ್ಠಿ ಕರೆದಿದ್ದಕ್ಕಾಗಿ ನಾನು ಅವ್ರಿಗೂ ಕೂಡ ಧನ್ಯವಾದ ಅರ್ಪಿಸುತ್ತೇನೆ. ಈ ನಮ್ಮ ದೇಶದಲ್ಲಿ ದಲಿತರು ಮತ್ತು ಮುಸಲ್ಮಾನರು ಬದುಕುವಂಥ ಪರಿಸ್ಥಿತಿ ಈ ಸರ್ಕಾರದಲ್ಲಿ ಏನು ಮಾಡಲಿಕ್ಕೂ ಹೇಸುವುದಿಲ್ಲ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕಿಶೋರ್ ಒಬ್ಬ ವಕೀಲ ಹೈಕೋರ್ಟ್ನಲ್ಲಿ ಕೆಲವೊಂದು ಅನೌಪಚಾರಿಕ ಕಾರಣಗಳನ್ನು ಕೊಟ್ಟು ಏನಂತಂದರೆ, ಮಾರಿಷಸ್ನಲ್ಲಿ ಚೀಫ್ ಜಸ್ಟಿಸ್ ಇವರು UPಯಲ್ಲಿ ನಡೆಯುವಂಥ ಬೋರ್ಜರ್ ಸರ್ಕಾರ ಬಗ್ಗೆ ಟೀಕೆ ಮಾಡಿದ್ದಕ್ಕಾಗಿ ಮತ್ತು ಒಂದು ಮಧ್ಯಪ್ರದೇಶದ PILನಲ್ಲಿ ವಿಷ್ಣು ಭಗವಾನದ ಒಂದು ಮೂರ್ತಿಯನ್ನು ರಿಪೇರಿ ಮಾಡಿಸುವ PIL ಹಾಕಿದ್ದಕ್ಕಾಗಿ, ಬೇರೆ ವಕೀಲರು ಹಾಕಿದಂಥ PILಗೆ ಇವರು ಅದರ ಒಂದು ಸಿಟ್ಟನ್ನು ತೋರಿಸಿ ಇನ್ನೂ ಕೆಲವೊಂದು ಹಲವಾರು ಕಾರಣಗಳನ್ನು ಕೊಟ್ಟು ಸನಾತನ ಧರ್ಮ ಇದು ಸಹಿಸುವುದಿಲ್ಲ ಅಂತ ಹೇಳಿ ಆ ಕುರ್ಚಿಗೆ ಆ ಶೂ ಅನ್ನು ಒಗಿತಾರೆ.
ಹೇಳ್ಬೋದಲ್ಲ.
ಆ ಶೂವನ್ನು ಬೇರೆ ಜಡ್ಜರ್ ಬಳಿ ಹೋಗ್ತದೆ. ಅವಾಗ ಮತ್ತೆ ಹೇಳ್ತಾನೆ, ಇದು ನಾನು ನಿಮಗೆ ಒಗ್ದಿಲ್ಲ, ಆ ಜಸ್ಟಿಸ್ BI Gavai ಇವರಿಗೆ ಒಗ್ದೀನಿ ಅಂತ ಸ್ಪಷ್ಟವಾಗಿ ಹೇಳ್ತಾನೆ. ಆದರೆ ನಾವು ಇದರಿಂದ ಅರ್ಥ ಮಾಡಿಕೊಳ್ಬೇಕು ಅವ್ರ ಉದ್ದೇಶ ಏನಿದೆ ಅಂತ ಹೇಳಿ. ಇವತ್ತು ದೇಶದಲ್ಲಿ ದೇಶಕ್ಕಿಂತ ಧರ್ಮ ದೊಡ್ಡದಾಗ್ತಾ ಇದೆ. ಅವರೇ ಹೇಳ್ತಾರೆ ಪಕ್ಷಕ್ಕಿಂತ ದೇಶ ದೊಡ್ಡದು, ಧರ್ಮಕ್ಕಿಂತ ದೇಶ ದೊಡ್ಡದು ಅಂತ. ಆದರೆ ಅವ್ರ ನಡವಳಿಕೆಯಲ್ಲಿ ಇವತ್ತು ದೇಶ ಮೂಲದವ್ರ ಕಲ್ಪನೆ ಇಲ್ಲ. ಅವರು ಕೇವಲ ಹಿಂಸಾಚಾರ ಮಾಡುವುದು, ದೇಶದಲ್ಲಿ ಅರಾಜಕತೆ ಸೃಷ್ಟಿಸುವುದು ಮತ್ತು ಸೋದರತ್ವ ಭಾವನೆಯನ್ನು ಕೆಡಿಸುವಂಥ ಹೊನ್ನಾರ ಈ ದೇಶದಲ್ಲಿ ನಡೀತಾ ಇದೆ. ತಾವು ಕಾಣಬಹುದು, ಇವತ್ತು ಈ RSSನವರು ಮತ್ತು BJPಯವರು ಆ ಕ್ರಮವನ್ನು ಒಬ್ಬರೇ ಒಬ್ಬ ನಾಯಕ ಖಂಡಿಸಲಿಲ್ಲ, ಮೋದಿಯನ್ನು ಹೊರತುಪಡಿಸಿ. ಮೋದಿಯವರು ಅದನ್ನು ಸಹಿತ ಅವರು 9 ತಾಸದ ನಂತರ ಪ್ರಕ್ರಿಯೆ ಕೊಡ್ತಾರೆ. ಆದರೆ ವಿಪರ್ಯಾಸ ಏನಂತಂದ್ರೆ, ಇನ್ನು ಉಳಿದು ಬೇರೆ ನಾಯಕರು ಯಾರು ಇವತ್ತು 100ನೇ ಸಂಭ್ರಮಾಚರಣೆ ಮಾಡಿದ್ರು RSSನವರು, ಒಬ್ಬರೇ ಒಬ್ಬರ ನಾಯಕ ಖಂಡಿಸಲಿಲ್ಲ. ಅದಕ್ಕಾಗಿ ನಾವು ಎಲ್ಲರೂ ಜಾಗೃತರಾಗಬೇಕಾದೆ. ಯಾರ್ಯಾರು ಹಿಂದುಳಿದ ವರ್ಗದವರು, ದಲಿತರು, ಮುಸ್ಲಿಮರು, ಕ್ರಿಶ್ಚಿಯನ್ನರು.